ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಸಿಂಪಲ್ ಅಂದರೆ ಸಿಂಪಲ್ ಆಗಿದೆ ವ್ಲಾಗು, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಓಕೆನಾ? ಒಂದು ರೆಸಿಪಿ ಜೊತೆ ಬಂದಿದ್ದೀನಿ. ಹಾಗೆ ಇನ್ನೂ ತಲೆಯಲ್ಲಿ ಸಿಕ್ಕಾಪಟ್ಟೆ ಇದೆ ಐಡಿಯಾಸು, ಬಟ್ ಯಾವುದು ಯೂಸ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ. ಆದ್ದರಿಂದ ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ. ಎಲ್ಲ ವಿಡಿಯೋದಲ್ಲೂ ಕ್ಷಮೆ ಕೇಳೋದೇ ಆಗಿಬಿಟ್ಟಿದೆ, ಯಾಕೆಂದರೆ ಸ್ವಲ್ಪ ಪರ್ಸ್ನಲ್ ಕೆಲಸಗಳಿದೆ, ಹಾಗಾಗಿ ನಿಮ್ಮನ್ನು ಬಿಡೋಕ್ಕಾಗ್ತಾ ಇಲ್ಲ, ಆ ಕಡೆನೂ ಬಿಡೋಕ್ಕಾಗ್ತಾ ಇಲ್ಲ, ಹಾಗಾಗ್ಬಿಟ್ಟಿದೆ ಪರಿಸ್ಥಿತಿ. ದಯವಿಟ್ಟು ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ದಯವಿಟ್ಟು ಹೀಗೆ ವಿಡಿಯೋನ ನೋಡಿ. ಹಾಗೆ ತುಂಬ ಜನ ವಿಡಿಯೋನ ನೋಡ್ತಾ ಇದ್ದೀರಾ, ಬಟ್ ಲೈಕ್ ಮಾಡೋದನ್ನು ಮರಿತಾ ಇದ್ದೀರಾ. ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡ್ತಾ ಇಲ್ಲ, ದಯವಿಟ್ಟು ವ್ಲಾಗ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವ್ಲಾಗ್ನ ನೋಡಿ, ನಿಮ್ಮ ಆಶೀರ್ವಾದ ಮಾಡಿ, ಓಕೆನಾ? ಹಾಗೆ ನಿಮ್ಮ ಅನಿಸಿಕೆ ಏನೇ ಇದ್ರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್, ಓಕೆನಾ? Ready, start vlog. ಈ ಥರ ಸಿಂಪಲ್ ಅಂದರೆ ಸಿಂಪಲಾಗಿ ರಂಗೋಲಿ ಹಾಕ್ಕೊಂಡೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಲೇ ಹೇಳ್ಬೋದು. ಸ್ವಲ್ಪ ಗಡಿ ಬಿಡಿಲಿದ್ನಲ್ಲ, ಹಾಗಾಗಿ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ಇನ್ನು ಬೆಳಗ್ಗೆ ತಿಂಡಿಗೆ ಬಂದುಬಿಟ್ಟು ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ, ಸ್ವಲ್ಪ ಚಟ್ನಿ ಮಾಡ್ಕೊಂಡಿದ್ದೆ. ಇದಂತೂ ನನ್ನ ಮಗನಿಗೆ, ದೊಡ್ಡವನಿಗಂತೂ ತುಂಬ ಅಂದರೆ ತುಂಬಾ ಫೇವ್ರೇಟು. ಅದನ್ನು ಕೂಡ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ ನನ್ನ ಕೈಯಲ್ಲಿ. ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಾಗಿದ್ದೆ ಇವತ್ತು, ಹಾಗಾಗಿ ಸ್ವಲ್ಪ ಸ್ವಲ್ಪ ಶೇರ್ ಮಾಡಿದ್ದೀನಿ, ಓಕೆನಾ? ಹಾಗೆ ಇನ್ನು ಪೂಜೆಗೆ ಹೂವು ಬೇಕಾಗಿತ್ತಲ್ಲ, ಸ್ವಲ್ಪ ಕೃಷ್ಣನಿಗೆ ಹಾರ ಮಾಡ್ಕೊಳ್ಳೋಣ, ಸೇವಂತಿಗೆ ಹಾರ, ಸೇವಂತಿಗೆ ಒನ್ ಕೆ ಜಿ ತೊಗೊಂಡು ಬಂದುಬಿಟ್ಟಿದ್ದೆ ನಾನು. ಹಾಗಾಗಿ ಹಾರ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅದನ್ನು ಕೂಡ ಮಾಡಿಕೊಂಡೆ ನಾನು. ಕಲಸಕ್ಕೆ ಮತ್ತು ಕೃಷ್ಣನಿಗೆ ಮತ್ತು ಬಿಡಿ ಹೂವು ಎಲ್ಲ ಹಾಕಿ ಇಟ್ಟು ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತಲ್ಲ, ಎಲ್ಲ ರೆಡಿ ಮಾಡ್ಕೊಂಬಿಟ್ರೆ ಇವತ್ತೇ ನೈಟ್ ಎಲ್ಲ ರೆಡಿ ಮಾಡ್ಕೊಂಬಿಟ್ರೆ ಬೆಳಗ್ಗೆ ಎದ್ದು ಆರಾಮಾಗೆಲ್ಲ ಸ್ನಾನ ಮಾಡಿಕೊಂಡು ತಿಂಡಿ ಮಾಡಿಕೊಂಡು ನೆಮ್ಮದಿಯಿಂದ ಪೂಜೆ ಮಾಡಿಬಿಟ್ಟು ಹೊರಡ್ಬೋದಲ್ಲ ಅಂತ ಹೇಳಿಬಿಟ್ಟು ಹೀಗೆಲ್ಲ ರೆಡಿ ಮಾಡಿಕೊಂಡೆ ನಾನು. ಸ್ವಲ್ಪ ಟೆನ್ಷನಲ್ಲಿದ್ದೀನಿ ಅಷ್ಟೇ, ಅದನ್ನು ಕೂಡ ನಾನು ಮುಂದಿನ ವ್ಲಾಗಲ್ಲಿ ಹೇಳ್ತೀನಿ. ನಿಮ್ಮನ್ನ ಬಿಟ್ಟರೆ ನನಗೆ ಬೇರೆ ಯಾರಿದ್ದಾರೆ ಹೇಳಿ, ಎಲ್ಲ ಕೂಡ ನಾನು ಶೇರ್ ಮಾಡ್ತೀನಿ, ಓಕೆನಾ? ಇನ್ನು ಮಾರ್ನಿಂಗ್ ನೆಕ್ಸ್ಟ್ ಡೇ ಬಂದುಬಿಟ್ಟು ನಾನು ಚಪಾತಿ ಮಾಡಿಬಿಟ್ಟು ಎಗ್ ಗ್ರೇವಿ ಮಾಡ್ಕೊಂಡಿದ್ದೆ. ಈ ಥರನೂ ಕೂಡ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ ನಾನು. ಈ ಬೆಳ್ಳುಳ್ಳಿ ಸಿಪ್ಪೆ ಏನು ಬಿಡ್ಸೋಕ್ಕೆ ಹೋಗಿಲ್ಲ, ಏಕೆಂದರೆ ರುಬ್ತೀವಲ್ವ ಹಾಗಾಗಿ ಅಂತ ಹೇಳಿ. ಇನ್ನು ಇಲ್ಲಿ ಸೈಡಲ್ಲಿ ಮಸಾಲೆ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಮೆಣಸು ಮತ್ತು ಸೋಂಪು, ಲವಂಗ, ಎರಡು ಏಲಕ್ಕಿ, ಚಕ್ಕೆ, ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೊಟೊ, ತೆಂಗಿನಕಾಯಿ, ಗೋಡಂಬಿ, ಹುರ್ಗಡ್ಲೆ ಇಷ್ಟನ್ನು ಕೂಡ ನಾನು ತೊಗೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗೆ ಎಣ್ಣೆಲಿ ಬಾಡಿಸ್ಕೋಬೇಕು ಅಷ್ಟೇ. ಇಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ನಲ್ಲ, ಎಣ್ಣೆ ಕೂಡ ಕಾದಿತ್ತಲ್ಲ ಅಂತ ಹೇಳಿಬಿಟ್ಟು ಚೆನ್ನಾಗೆ ಬಾಡಿಸ್ಕೊಂಡ್ರೆ ಮಸಾಲೆ ಗ್ರೇವಿ ತುಂಬ ಅಂದರೆ ತುಂಬಾ ಟೇಸ್ಟಾಗಿ ಬರುತ್ತೆ. ಹಾಂ, ಇಲ್ಲಿ ನೋಡಿ, ಈ ಥರ ಸಣ್ಣ ಉರಿ ಇಟ್ಕೊಂಡು ಚೆನ್ನಾಗೆ ಕೆಂಪಾಗೋವರೆಗೂ ಚೆನ್ನಾಗೆ ಫ್ರೈ ಮಾಡ್ಕೋಬೇಕು. ಇನ್ನು ನೆಕ್ಸ್ಟ್ ಬಂದು ಪುದೀನ, ಕೊತ್ತಂಬರಿ ಸೊಪ್ಪು ಬಂದು ಸೈಡಲ್ಲಿ ಇಟ್ಕೊಂಡಿದ್ದೀನಿ, ಅದನ್ನು ಲಾಸ್ಟಲ್ಲಿ ಹಾಕೊಳ್ಳೋಣ ಅಂತ ಹೇಳಿ. ಹಸಿಮೆಣ್ಸಿನ್ಕಾಯಿ ಎಣ್ಣೆಲಿ ಹುರಿಯೋದ್ರಿಂದ ಗ್ಯಾಸ್ಟ್ರಿಕ್ ಆಗಲ್ಲ, ಓಕೆನಾ. ಇನ್ನು ಗೋಡಂಬಿ ಮತ್ತು ಎಲ್ಲ ಮಸಾಲ ಐಟಮ್ ಎಲ್ಲ ಹಾಕ್ಕೊಂಡು ಸೋಂಪು ಕೂಡ ಹಾಕ್ಕೊಳಕ್ಕೆ ಹೋಗಿಲ್ಲ ನನಗೆ, ಬೇಗ ಸೀದೋಗ್ಬಿಟ್ರೆ ಅದು ಫ್ಲೇವರೇ ಚೇಂಜ್ ಆಗಿಬಿಡುತ್ತೆ ಅಂತ ಹೇಳಿ. ಇನ್ನು ಈ ಥರ ಗೋಡಂಬಿ ಮತ್ತು ಚಕ್ಕೆ, ಲವಂಗ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಕಾಯಿ ತುರಿ ಹಾಕ್ಕೊಂಡು ಕಾ ತೆಂಗಿನಕಾಯಿ ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಇನ್ನು ಅದು ಎಲ್ಲ ಕೂಡ ಸ್ವಲ್ಪ ಫ್ರೈ ಆದಮೇಲೆ, ಟೊಮೊಟೊ ಎಲ್ಲ ಫ್ರೈ ಆದಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಟೇಸ್ಟ್ ಬರೋವರೆಗೂ ಕೂಡ, ಸ್ವಲ್ಪ ಸಾಫ್ಟ್ ಆಗೋವರೆಗೂ ಕೂಡ ಫ್ರೈ ಮಾಡ್ಕೊಬೇಕಷ್ಟೇ. ಇಲ್ಲಿ ನೋಡಿ, ಈ ಥರ ಫ್ರೈ ಮಾಡ್ಕೋಬೇಕು. ಹಾಗೆ ನೀವು ನೋಡ್ತಾ ಇದ್ದೀರಾ, ಅರ್ಜೆಂಟ್ ಹೋಗೋದ್ರಿಂದ ನಾನು ರೈಸ್ ಕೂಡ ಮಾಡಿಬಿಡೋಣ, ಇನ್ನು ಬರೋದು ಎಷ್ಟೊತ್ತಾಗುತ್ತೋ ಅಂತ ಹೇಳಿ ರೈಸ್ಗೂ ಕೂಡ ನಾನು ಇಟ್ಟಿದ್ದೀನಿ. ಮಾರ್ನಿಂಗೇ ಮಾಡಿಬಿಟ್ಟೆ ನಾನು, ಮಕ್ಕಳಿಗೆ ಚಟ್ನಿ ಮಾಡಿಕೊಟ್ರೆ ಆಗುತ್ತಲ್ಲ ಅಂತ ಹೇಳಿಬಿಟ್ಟು. ಶುಂಠಿ ಮರ್ತೋಗ್ಬಿಟ್ಟಿದ್ದೆ ನಾನು ಟೆನ್ಷನಲ್ಲಿ. ನೋಡಿ ಹೀಗೆ ಆಗೋದು ಕತೆ ಒಂದಾದ್ಮೇಲೆ ಒಂದು. <laughs> ಸೊ ಹಾಗಾಗಿ ಶುಂಠಿ ಕೂಡ ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡೆ. ತಣ್ಣಗಾದಮೇಲೆ ಜಾರ್ ಬಟ್ಲು ತೊಗೊಂಡು ಅದನ್ನು ಕೂಡ ಮಸಾಲೆ ಎಲ್ಲ ಹುರ್ಕೊಂಡಿದ್ವಲ್ಲ ಹಾಗೆ ಹಾಕೋತಾ ಇದ್ದೀನಿ. ಎಷ್ಟು ಸಣ್ಣದಾಗೆ ರುಬ್ಬಕ್ಕಾಗುತ್ತೋ ಅಷ್ಟು ಸಣ್ಣದಾಗಿ ರುಬ್ಬಿದ್ರೆ ಮಸಾಲೆ ಗ್ರೇವಿ ಅನ್ನೋದು ಚೆನ್ನಾಗಿ ಬರುತ್ತೆ, ಒಳ್ಳೆ ಕಲರ್ ಆಗಲಿ, ಅದಕ್ಕೆ ಉಪ್ಪು ಖಾರ ಹಿಡಿಯೋದಾಗಲಿ ಚೆನ್ನಾಗಾಗತ್ತೆ. ಅತಿ ದಪ್ಪ ದಪ್ಪ ಆಗಲಿ ತರ್ತರಿಯಾಗಲಿ ರುಬ್ಕೊಂಡ್ರೆ ಅದಕ್ಕೆ ಸಟ್ ಆಗಲ್ಲ, ಓಕೆನಾ. ಇನ್ನು ಹಾಗೆ ಸ್ವಲ್ಪ ಮೇಲ್ಗಡೆ ಶಾಸ್ತ್ರ ಬೇಕೇ ಬೇಕಲ್ಲ ಕೊತ್ತಂಬರಿ ಸೊಪ್ಪು, ಹಾಗಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ, ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗೆ ಸಣ್ಣದಾಗೆ ಎಷ್ಟಾಗುತ್ತೋ ಅಷ್ಟು ಸಣ್ಣದಾಗೆ ರುಬ್ಕೊಂಡು ಬಂದೆ ನಾನಿವಾಗ. ಇಲ್ಲಿ ನೋಡಿ, ಈ ಥರ ಅಂದರೆ ಕುಂಕುಮ, ಅರಿಶಿನ ಕುಂಕುಮ ಆ ಥರ ಸಣ್ಣದಾಗಿ ನೈಸಾಗಿರುತ್ತಲ್ಲ ಆ ಥರ ರುಬ್ಕೋಬೇಕು. ಇನ್ನು ಅದೇ ಬಾಣಲಿಗೆ ಮಸಾಲೆ ಹುರ್ಕೊಂಡಿದ್ವಲ್ಲ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಚಿಟಿಕೆ ಆಗೋಷ್ಟು, ಒಂದು ಕಾಲು ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ, ಒಂದು ಸ್ಪೂನ್ ಆಗೋಷ್ಟು ಚಿಕ್ಕ ಸ್ಪೂನಲ್ಲಿ ಧನಿಯಾ ಪುಡಿ ಮತ್ತು ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಇಲ್ಲಿ ಮೊಟ್ಟೆ ಕೂಡ ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ ನಾನು ಆಲ್ರೆಡಿ. ಇಲ್ಲಿ ಏಳು ಮೊಟ್ಟೆ ತೊಗೊಂಡಿದ್ದೀನಿ ನಾನು.
ತೊಗೊಂಡಾದ್ಮೇಲೆ ಚೆನ್ನಾಗಿ ಬಾಡಿಸ್ಕೋಬೇಕು. ಇದನ್ನು ನಾವು ಪ್ಲೈನಾಗೂ ಕೂಡ ತಿನ್ಬೋದು. ಹಾಗೆ ಮೊಟ್ಟೆನ ಈ ಥರ ರೋಸ್ಟ್ ಮಾಡಿಕೊಂಡು ಫ್ರೈ ಮಾಡಿಕೊಂಡು ತುಂಬ ತಿಂದರೆ ಮಾತ್ರ ಸಿಕ್ಕಾಪಟ್ಟೆ ಟೇಸ್ಟಾಗಿರುತ್ತೆ. ತಿಳಿ ಸಾಂಬಾರು ನೆಂಚ್ಕೊಳ್ಳೋಕೆ ಏನೂ ಇಲ್ಲ ಅಂತಂದರೆ, ಹಾಗೆ ಡ್ರೈ ಮೊಟ್ಟೆ ತಿಂದರೆ ಅಷ್ಟು ಟೇಸ್ಟ್ ಇರಲ್ಲ. ಈ ಥರ ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಓಕೆನಾ? ಹಾಂ, ನಾನು ಕೂಡ ಯಾವಾಗಲೂ ಅಷ್ಟೇ ಟ್ರೈ ಮೊ ಡ್ರೈ ಮೊಟ್ಟೆ ಜಾಸ್ತಿ ತಿನ್ನೋಕ್ಕೋಗಲ್ಲ. ಈ ಥರ ಎಣ್ಣೆಲಿ ಫ್ರೈ ಮಾಡಿದ್ದೆ ಜಾಸ್ತಿ ಉಪ್ಪು ಖಾರ ಎಲ್ಲ ಇರುತ್ತಲ್ಲ, ಹಾಗಾಗಿ ಹಾಕ್ಕೊಂಡು ಈ ಥರ ಫ್ರೈ ಮಾಡಿಕೊಂಡು ಇದನ್ನು ಏನು ಮಾಡಬೇಕು ಅಂದರೆ ನಾವು ಒಂದು ಪ್ಲೇಟ್ಗೆ ಎತ್ತಿಟ್ಕೋಬೇಕು, ಓಕೆನಾ? ಅದು ಎಣ್ಣೆ ಏನು ನಮಗೇನು ವೇಸ್ಟ್ ಆಗಲ್ಲ. ಓಕೆ, ನೋಡಿ ಈ ಥರ ಏಳು ಮೊಟ್ಟೆ ಕೂಡ ನಾನು ಎತ್ತಿಟ್ಕೋತಾ ಇದ್ದೀನಿ. ಇನ್ನು ಹಾಗೆ ಬಂದು ನೀವೆಲ್ಲ ಗೊತ್ತು, ನಿಮಗೆಲ್ರಿಗೂ ಗೊತ್ತು, ನಾನು ಆಲ್ಮೋಸ್ಟು ಸಾಂಬಾರು ಈರುಳ್ಳಿ ಅಂದರೆ ನಾಟಿ ಈರುಳ್ಳಿನೇ ಜಾಸ್ತಿ ಬಳಸೋದ್ರಿಂದ ಎಣ್ಣೆ ಕಾದಿತ್ತಲ್ಲ, ಮೊಟ್ಟೆ ಹುರಿದಿದ್ವಲ್ಲ, ಎಣ್ಣೆ ಕಾದಿತ್ತಲ್ಲ, ಅದಕ್ಕೆ ಕೂಡ ನಾಟಿ ಕೂ ನಾಟಿ ಈರುಳ್ಳಿ ಹಾಕೋತಾ ಇದ್ದೀನಿ. ಇಲ್ಲಿ ನೋಡಿ, ಇದು ಅಷ್ಟೇ ಚೆನ್ನಾಗೆ ಬಾಡಿಸ್ಕೋಬೇಕು. ಅದು ಫ್ಲೇವರೆಲ್ಲ ಬಿಡಬೇಕು, ಅಷ್ಟು ಗಮ್ ಅನ್ಬೇಕು. ಏಕೆಂದರೆ ನಿಮಗೆ ಒಂದು ವಿಷಯ ಹೇಳಬೇಕು, ನಾನು ಹಸಿ ಈರುಳ್ಳಿ ಅಂತೂ ನಿಜವಾಗ್ಲೂ ತಿನ್ನೋಕ್ಕೋಗಲ್ಲ. ಇನ್ನು ಇದ್ಕಿನ ಬೇಳೆ ಮಾಡ್ಕೊಳ್ಳೋ ಅಷ್ಟು ನನಗೆ ಟೈಮ್ ಇರಲಿಲ್ಲ, ಹಾಗಾಗಿ ಅವರೆಕಾಳು ಬಿಡಿಸ್ಕೊಂಡು ಇಟ್ಕೊಂಡಿದ್ದೆ ನೈಟೇನೆ, ಅದನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಬರೀ ಇದ್ಕಿನ ಬೇಳೆ ಹಾಕ್ಬಿಟ್ಟು ಕೂಡ ಮಾಡ್ಬೋದು, ಆ ಟೈಮ್ ಇಲ್ಲ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ನಮಗೆ ಹೆಲ್ತಿಯಾಗೂ ಇರಬೇಕು, ಪ್ರೋಟೀನ್ ಕೂಡ ಸಿಗಬೇಕು ಅಂತಂದರೆ ಅಡ್ಜಸ್ಟ್ ಮಾಡಿಕೊಳ್ಳೇಬೇಕಾಗುತ್ತೆ. ನೋಡಿ ಈ ಥರ ಹಾಸ್ ಏನೋ ಅವರೆಕಾಳು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಅದೊಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗಬೇಕು, ಒಂದು ಏಳರಿಂದ ಎಂಟು ನಿಮಿಷ ಚೆನ್ನಾಗಿ ಹುರ್ಕೊಬೇಕು ನಾವು. ಅವಾಗ ಅದೊಂದು ಸ್ವಲ್ಪ ಚೆನ್ನಾಗಿ ಬಾಡುತ್ತೆ, ಹಸಿ ಸ್ಮೆಲ್ ಅನ್ನೋದು ಹೋಗುತ್ತೆ. ಈ ಥರ ಫೈನಲಾಗೆ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ನೋಡಿ ಇಲ್ಲಿ ನೋಡಿ, ಅದ್ರ ಕಲರೇ ಸಾಫ್ಟ್ ಆಗಿಬಿಡುತ್ತೆ. ಅವರೆಕಾಳು ಹಸಿ ಅವರೆಕಾಯಿ ಅಲ್ವಾ, ಸೊ ಅದ್ರದ್ದು ಸೊಗಡೆಲ್ಲ ಇರುತ್ತಲ್ಲ, ಆ ಫ್ಲೇವರ್ ಒಳ್ಳೆ ತುಂಬ ಚೆನ್ನಾಗಿ ಉರಿತಾ ಇದ್ರೇ ಗಮ್ ಅಂತ ಇರುತ್ತೆ. ಅವರೆಕಾಯಿ ಸ್ಮೆಲ್ಲು ಅಷ್ಟು ಗಮ್ ಅಂತ ಐತೆ. ಇನ್ನು ಹಾಗೆ ಮಸಾಲೆ ರುಬ್ಕೊಂಡಿದ್ವಲ್ಲ, ಅದನ್ನು ಕೂಡ ಎಲ್ಲ ಹಾಕ್ಕೊಂಡು, ಮಸಾಲೆ ಏನು ಜಾಸ್ತಿ ಹುರ್ಕೊಳ್ಳೋ ಅಷ್ಟೇನು ಅವಶ್ಯಕತೆ ಇಲ್ಲ, ಏಕೆ ಅಂದರೆ ನಾವು ಆಲ್ರೆಡಿ ಹುರಿದಿದ್ದೀವಲ್ವ. ಇನ್ನು ನೀವೇನಾದರೂ ಸಡನ್ನಾಗಿ ಹಾಗೆ ಹಾಕೋತೀನಿ ಅಂತ ಹೇಳಿದ್ರು ಕೂಡ ಹಾಕ್ಕೊಂಡು ನೀವು ಈ ಟೈಮಲ್ಲಿ ಬೇಕಿದ್ರೆ ಚೆನ್ನಾಗಿ ಹುರ್ಕೋಬೋದು. ನಾನು ಹೇಳೋದೇನಂತಂದರೆ ಫಸ್ಟ್ ಸ್ಟಾರ್ಟಿಂಗೇ ಹುರ್ಕೊಂಡು ಹಾಕಿದ್ರೆ ಅದು ಟೇಸ್ಟೇ ಇನ್ನೊಂದು ಥರ ಡಿಫ್ರೆಂಟಾಗಿರುತ್ತೆ. ನೋಡಿ ನಿಮ್ಮ ಸಾ ಅಡ್ಜಸ್ಟು ನಿಮಗೆ ಟೈಮ್ ಹೇಗೆ ಸೆಟ್ ಆಗುತ್ತೋ ಹಾಗೆ ಮಾಡ್ಕೊಳ್ಳಿ. ಇನ್ನು ಹೀಗೆ ಮಸಾಲೆ ಎಲ್ಲ ಹಾಕ್ಕೊಂಡು ಚೆನ್ನಾಗೆ ಬಾಡಿಸ್ಕೊಂಡು ಹಾಗೆ ಒಂದು ಸ್ವಲ್ಪ ಅವರೆಕಾಳೆಲ್ಲ ಬೇಯಬೇಕಲ್ಲ, ಏನಾದ್ರು ನಿಮ್ಗೆ ಟೈಮ್ ಇಲ್ಲ ಅಂದರೆ ಒಂದು ವಿಷಲ್ ಹಾಕೋಬೋದು ಕುಕ್ಕರ್ಗೆ. ನಾನು ಬಟ್ ಜಾಸ್ತಿ ಕುಕ್ಕರ್ ನಾನು ಯೂಸ್ ಮಾಡಲ್ಲ ಮನೆಯಲ್ಲಿ, ಹಾಗಾಗಿ ನಾನು ಹಾಗೆ ಬೇಯಿಸ್ಕೊತಾ ಇದ್ದೀನಿ. ಹಸಿ ಅವರೆಕಾಯಿ ಅಲ್ವಾ, ಒಂದು ಹತ್ತು ನಿಮಿಷ ಸಾಕು, ಚೆನ್ನಾಗಿ ಬೇಯ್ಕೊಂಬಿಡುತ್ತೆ. ಜಾಸ್ತಿ ಉರಿ ಕೊಟ್ಕೊಂಡು ಬೇಯಿಸ್ಕೊಂಡ್ಬಿಟ್ರೆ ಆರಾಮಾಗಿ ಆಗುತ್ತೆ. ಇದು ಬೇಯ್ಕೊಳ್ಳೋ ಅಷ್ಟೊತ್ತಿಗೆ ಸೈಡಲ್ಲಿ ನಮ್ಗೆ ಏನೇ ಕೆಲಸ ಇದ್ರೂ ಕೂಡ ಆರಾಮಾಗಿ ಮಾಡ್ಕೋಬೋದು. ಒಂದು ರೆಡಿ ಆಗೋದಾಗಲಿ, ಪೂಜೆ ಮಾಡೋದಾಗಲಿ, ಎಲ್ಲ ಮನೆ ಕಸ ಹೊಡೆಯೋದಾಗಲಿ, ಗುಡಿಸೋದು ಒರೆಸೋದಾಗಲಿ ಏನಾದರೂ ನಾವು ಆರಾಮಾಗಿ ಮಾಡ್ಕೋಬೋದು. ಇನ್ನು ಹತ್ತು ನಿಮಿಷ ಇದ್ರ ಬಗ್ಗೆ ಟೆನ್ಷನ್ ಇರಲ್ಲ ನಮಗೆ. ಇನ್ನು ಅನ್ನ ಕೂಡ ಬಸ್ತು ನಾನು ಸೈಡಲ್ಲಿ ಇಟ್ಟಿದ್ದೀನಿ. ನೋಡಿ ಇಲ್ಲಿ ಬಬಲ್ಸ್ ಬರ್ತಾಯಿದೆ, ಚೆನ್ನಾಗಿ ಕುದೀತಾ ಇದೆ. ಅದನ್ನು ಕೂಡ ಅವಾಗವಾಗ ಕೈ ಆಡ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡ್ಕೊಂಬಿಟ್ರೆ ಕಷ್ಟ ಆಮೇಲೆ.
ಈ ಥರ ನಿಧಾನಕ್ಕೆ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಮಾಡಿಕೊಂಡೆ, ಏಕೆಂದರೆ ಬೇಕಲ್ಲ ಮಧ್ಯಾಹ್ನಕ್ಕೂ ಕೂಡ ಬೇಕಲ್ಲ, ಇನ್ನು ಬರೋದು ಎಷ್ಟೊತ್ತಾಗುತ್ತೋ ಅಂತ ಹೇಳಿ. ನೋಡಿ ಇಲ್ಲಿ ನೋಡಿ, ಇಷ್ಟೇ ಸಿಂಪಲ್ ಬೆಂದ್ಕೊಂಬಿಟ್ಟಿದೆ ಅಲ್ವಾ? ಹಸಿ ಅಲ್ವಾ? ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈ ಥರ ಒಂದು ಮಿಕ್ಸ್ ಕೊಟ್ಕೊಂಡ್ರೆ ಗ್ರೇವಿ is ready ಆಯಿತು ಅಂತ ಅನ್ಕೋಬೇಡಿ, ಇನ್ನೂ ಪೆಂಡಿಂಗ್ ಇದೆ. ಹಾಗೆ ನೋಡ್ತಾ ಇರಿ. ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಕುದೀತಾ ಇದೆ. ಕುದ್ದಾದ್ಮೇಲೆ ಒಂದು ಸ್ವಲ್ಪ ಹಾಗೆ ಕೈ ಆಡಿಸ್ಕೊಂಡು ಇದಕ್ಕೆ ಫೈನಲ್ ಟಚ್ಚು ನಾನು ಕೊತ್ತಂಬರಿ ಸೊಪ್ಪಂತೂ ಹಾಕೋಕ್ಕೋಗಿಲ್ಲ, ಈಗ ಆಲ್ರೆಡಿ ಜಾಸ್ತಿ ಆಗಿದೆ ಕೊತ್ತಂಬರಿ ಸೊಪ್ಪು ಅಂತ ಹೇಳಿ. ಕಸೂರಿ ಮೇಥಿ ಇರುತ್ತಲ್ಲ, ಇದೇ ಒಂಥರ ಡಿಫ್ರೆಂಟಾಗಿ ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ, ಹಾಗೆ ಒಳ್ಳೆಯದು ಕೂಡ ಇದು. ಹಾಗಾಗಿ ಕಸೂರಿ ಮೇಥಿನೂ ಕೂಡ ಹಾಕ್ಕೊಂಡು ಲಾಸ್ಟಲ್ಲಿ ಫೈನಲಾಗಿ ಮೊಟ್ಟೆ ನಾವು ಎತ್ತಿಟ್ಕೊಂಡಿದ್ವಲ್ಲ, ಇದನ್ನು ಗ್ರೇವಿ ಜೊತೆಗೆ ಆ್ಯಡ್ ಮಾಡಬೇಕಷ್ಟೆ. ಹಾಕ್ಕೊಂಡ್ರೆ ಹಾಕ್ಕೊಂಡ್ಬಿಟ್ಟು ಒಂದು ಐದು ನಿಮಿಷ ಕೂಗಿಸ್ ಏನು ಬೇಯಿಸ್ಕೊಂಡ್ಬಿಟ್ರೆ ಒಂದು ಐದು ನಿಮಿಷನೂ ಬೇಕಾಗಿಲ್ಲ, ಸುಮ್ಮನೆ ಹಾಗೆ ಕೈ ಆಡಿಸ್ಬಿಟ್ಟು ಒಂದು ಮಿಕ್ಸ್ ಕೊಟ್ಬಿಟ್ಟು ಮುಚ್ಚಿಕ್ಬಿಟ್ರೆ ಒಳ್ಳೆ ಅವರೆಕಾಯಿ ಗ್ರೇವಿ ಅಂತನಾದರೂ ಹೇಳ್ಬೋದು, ಮೊಟ್ಟೆ ಗ್ರೇವಿ ಅಂತನಾದರೂ ಹೇಳ್ಬೋದು, ಗ್ರೀನ್ ಗ್ರೇವಿ ಗ್ರೇವಿ ಅಂತನಾದರೂ ಹೇಳ್ಬೋದು. ನಿಮ್ಗೆ ಏನು ಹೆಸರು ಬೇಕೋ ಅದನ್ನು ಇಟ್ಕೊಳ್ಳಿ, ಓಕೆನಾ? ಬಟ್ ಟೇಸ್ಟ್ ಅಂತೂ ಸೂಪರ್ ಅಂದರೆ ಸೂಪರಾಗಿರುತ್ತೆ. ರೈಸ್ ಜೊತೆಗೆ, ಚಪಾತಿ ಜೊತೆಗೆ, ಪೂರಿ ಜೊತೆಗೆ ಸೂಪರ್ ಕಾಂಬಿನೇಷನ್ ಇದು. ನಾನು ಚಪಾತಿ ಮಾಡಿದ್ದೆ ಅಷ್ಟೇ. ಇಲ್ಲಿ ನೋಡಿ ಚಪಾತಿ ಜೊತೆ ಮತ್ತು ಸೌತೆಕಾಯಿ ಅಂತೂ ನನಗೆ ಬೇಕೇ ಬೇಕು, ಅದು ಇದ್ಲೇ ಇರಲೇಬೇಕು ಅದು. ಇನ್ನು ನೆಕ್ಸ್ಟು ನಾನು ರೆಡಿ ಆಗಿಬಿಟ್ಟು ಅಷ್ಟೊತ್ತಿಗೆ ಇನ್ನು ಪಾತ್ರೆ ವಾಶ್ ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಪಾತ್ರೆ ವಾಶ್ ಮಾಡ್ಕೋತಾ ಇದ್ದೀನಿ. ಇನ್ನು ಪಾತ್ರೆ ಬಿಟ್ಬಿಟ್ಟು ಹೇಗೆ ಹೋಗೋಕ್ಕಾಗುತ್ತೆ ಅಲ್ವಾ ಅಂತ ಹೇಳಿಬಿಟ್ಟು ಈ ಥರ ಪಾತ್ರೆ ಎಲ್ಲ ವಾಶ್ ಮಾಡ್ಕೋತಾ ಇದ್ದೀನಿ. ಇಷ್ಟೇ ಫಾಸ್ಟಾಗಿ ಪಾತ್ರೆ ತೊಳೆದ್ರೆ ಎಷ್ಟು ಒಳ್ಳೇದಲ್ವಾ. ನನಗೆ ಏನೊಂದು ಅಂತಂದರೆ ಪಾತ್ರೆ ತೊಳೆದ್ಬಿಡ್ತೀನಿ, ಬಟ್ ಅದನ್ನು ಜೋಡ್ಸೋಕ್ಕೆ ನಂಗೆ ಒಂಚೂರು ಕೂಡ ಇಷ್ಟ ಆಗಲ್ಲ. ಬಟ್ಟೆ ವಾಶ್ ಮಾಡ್ತೀನಿ, ಬಟ್ ಮಡಚಿ ಇಡೋಕ್ಕೆ ನಂಗೆ ಇಷ್ಟ ಆಗಲ್ಲ. ಈ ಥರ ಒಂದೊಂದು ಪ್ರಾಬ್ಲಮ್ ನನಗಿದೆ. <laughs> ಸೊ ಇವತ್ತಿನ ದಿನ ಹೀಗೆ ಹೋಯಿತು. ಹಾಗೇ ಸ್ವಲ್ಪ ಬ್ಯುಸಿ ಇದ್ದೀನಿ ಅಂತಲೇ ಹೇಳ್ಬೋದು. ಸಾರಿ, ಬೇಜಾರು ಮಾಡ್ಕೋಬೇಡಿ, ಓಕೆನಾ? ಹೀಗೆ ನೋಡಿ ಸಪೋರ್ಟ್ ಮಾಡಿ. ಇನ್ನು ಈ ಥರ ಪಾತ್ರೆ ಎಲ್ಲ ತೊಳ್ಕೊಂಡು ದೋಸೆ ಕೂಡ ಹಾಕಿದ್ನಲ್ಲ, ಅದು ಕೂಡ ಹಿಟ್ಟು ಖಾಲಿಯಾಗಿತ್ತು, ಅದು ಕೂಡ ಪಾತ್ರೆ ಎಲ್ಲ ತೊಳ್ಕೊಂಡೆ ನಾನು. ಎಲ್ಲ ಕ್ಲೀನಾಗೆಲ್ಲ ದಬಾಕಿ, ಕಾಫಿ ಆಲ್ರೆಡಿ ಎರಡು ಟ್ರಿಪ್ ಆಗೋಗ್ಬಿಟ್ಟಿತ್ತು, ಕಪ್ ಕಾಣಿಸ್ತಾ ಇರ್ಬೋದು ನಿಮಗೆ. ಈ ಥರ ಎಲ್ಲ ಅದನ್ನು ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡು ಚಾಪ್ ಕಟ್ಟಿಂಗ್ ಆಗಲಿ, ಮತ್ತು ಕಾಫಿ ಮಗ್ಗಳಾಗಲಿ, ಮತ್ತು ಎಣ್ಣೆ ಕ್ಯಾನ್ ಇತ್ತು ಒಂದು, ಅದನ್ನು ಕೂಡ ಹಾಕೊಂಡ್ಬಿಟ್ಟಿದೆ. ಇನ್ನೇನು ಅದೊಂದು ಪೆಂಡಿಂಗ್ ಇಡೋದು. ಆಮೇಲೆ ಅಲ್ಲಿ ಹೊರಗಡೆ ಹೋದರೂ ಕೂಡ ಅದೇ ಹೆಣ್ಮಕ್ಳಿಗೆ ಟೆನ್ಷನ್ ಆಗೋದು. ಇನ್ನು ಗ್ಯಾಸ್ ಕಟ್ಟೆ ಕೂಡ ಎಲ್ಲ ಸೈಡಲ್ಲೆಲ್ಲ ಇಟ್ಟು ಅದನ್ನೆಲ್ಲ ತೊಳೆದು ವಾಶ್ ಮಾಡಿ ಹೋಗಿಬಿಟ್ರೆ ಇನ್ನು ಆರಾಮಾಗಿ ನೆಮ್ಮದಿಲಿ ಇರ್ಬೋದಪ್ಪ ಅಂತ ಹೇಳಿ ಎಲ್ಲ ವಾಶ್ ಮಾಡಿ ಕ್ಲೀನ್ ಮಾಡಿ ಈ ಥರ ಹೊರಟೆ ನಾನು. I hope ನಿಮ್ಮೆಲ್ರಿ ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್, ಓಕೆನಾ? ಹೀಗೆ ಸಪೋರ್ಟ್ ಮಾಡಿ. Thank you for watching. Take care. Bye friends. Bye.